ಎಲ್ಲರಿಗೂ ನಮಸ್ಕಾರ, ನಾನು ನಯನ. shivamogga ದಿಂದ ಬೆಂಗಳೂರಿಗೆ ರೈಲ್ವೆ ವ್ಯವಸ್ಥೆ ಇದ್ದು ಇದರ ಉಪಯೋಗ ಏನು ಅಂತ shivamogga ದಿಂದ ಬೆಂಗಳೂರಿಗೆ ಓಡಾಡ್ದವ್ರಿಗೆ ಮಾತ್ರ ಗೊತ್ತು. ಆದ್ರೆ ಇದರಿಂದ ಕೆಲವೊಂದಿಷ್ಟು ಜನ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಆದ್ರೆ ರೈಲ್ವೆಯಿಂದ ಅಲ್ಲ, ಬದಲಾಗಿ ರೈಲ್ವೆ ಮೇಲ್ಸೇತುವೆಯಿಂದ. ಎಸ್, bhadravathi ಯ ಕಡದಕಟ್ಟೆಯಲ್ಲಿ ರೈಲ್ವೆ ಮೇಲ್ಸೇತುವೆ ಕಾಮಗಾರಿ ಆರಂಭವಾಗಿ ವರ್ಷಗಳು ಉರುಳ್ತಾ ಇದ್ರು ಕಾಮಗಾರಿ ಮಾತ್ರ ಪೂರ್ಣಗೊಳ್ತಾ ಇಲ್ಲ. ಇದರಿಂದ ಈ ಭಾಗದ ಜನರಿಗೆ ಭಾರಿ ತೊಂದರೆಯುಂಟಾಗ್ತಾ ಇದೆ. ಹಾಗಾದ್ರೆ bhadravathi ಯ ಕಡದಕಟ್ಟೆಯ ರೈಲ್ವೆ ಮೇಲ್ಸೇತುವೆ ಕಾಮಗಾರಿ ಎಲ್ಲಿಗೆ ಬಂದಿದೆ, ಯಾವಾಗ ಪೂರ್ಣಗೊಳ್ಳುತ್ತೆ? ಇದರ ಜೊತೆ ಪ್ರಾರಂಭವಾದಂತಹ ಇತರೆ ಕಾಮಗಾರಿಗಳು ಪೂರ್ಣಗೊಂಡಿದ್ರು ಈ ಕಾಮಗಾರಿ ವಿಳಂಬವಾಗ್ತಾ ಇರೋದು ಯಾಕೆ? ಈ ಕುರಿತ ಸಂಪೂರ್ಣ ಮಾಹಿತಿಯನ್ನ ನಾವು ನಿಮ್ಗೆ ಕೊಡ್ತೀವಿ. shivamogga ಜಿಲ್ಲೆಯ bhadravathi ಯಲ್ಲಿ ರೈಲ್ವೆ ಮೇಲ್ಸೇತುವೆ ನಿರ್ಮಾಣ ಮಾಡಬೇಕು ಎನ್ನುವ ಕೂಗು ಬಹಳ ವರ್ಷಗಳಿಂದ ಇತ್ತು. ಯಾಕಂದ್ರೆ ಪ್ರತಿದಿನ ಶಾಲೆಗೆ ಹೋಗುವ ಮಕ್ಕಳು, ಕೆಲಸಕ್ಕೆ ಹೋಗುವ ನೌಕರರು ಎಲ್ಲರೂ ಕೂಡ ಟ್ರಾಫಿಕ್ ಕಿರಿಕಿರಿಯಿಂದ ಜರ್ಜರಿತರಾಗಿದ್ರು. ಆ ಹಿನ್ನೆಲೆಯಲ್ಲಿ bhadravathi ಕಡದಕಟ್ಟೆಯಲ್ಲಿ ರೈಲ್ವೆ ಮೇಲ್ಸೇತುವೆ ನಿರ್ಮಾಣ ಮಾಡೋದಕ್ಕೆ ಕೇಂದ್ರ ಸರ್ಕಾರ ಒಪ್ಪಿಗೆಯನ್ನ ನೀಡಿತು. ಆ ಹಿನ್ನೆಲೆ ಕಾಮಗಾರಿ ಕೂಡ ಪ್ರಾರಂಭ ಮಾಡಲಾಯಿತು. ಆದ್ರೆ ಕಾಮಗಾರಿ ಪ್ರಾರಂಭವಾಗಿ ಮೂರು ವರ್ಷಗಳು ಉರುಳಿದ್ರು ಇನ್ನು ಆಮೆಗತಿಯಲ್ಲಿ ಕಾಮಗಾರಿ ನಡೀತಾ ಇದೆ. bhadravathi ಯ ಬಿಎಚ್ ರಸ್ತೆಯ ಕಡದಕಟ್ಟೆ ರೈಲ್ವೆ ಮೇಲ್ಸೇತುವೆ ನಿರ್ಮಾಣ ಕಾಮಗಾರಿ ಕಳೆದ ಮೂರು ವರ್ಷಗಳಿಂದ ಮಂದಗತಿಯಲ್ಲಿ ಸಾಗ್ತಾನೇ ಇದೆ. ಅಷ್ಟಕ್ಕೂ shivamogga ದಲ್ಲಿಯೂ ಮೂರು ಮೇಲ್ಸೇತುವೆಯನ್ನ ನಿರ್ಮಾಣ ಮಾಡಲಾಗಿದೆ. ಸೋಮಿನಕೊಪ್ಪ, ವಿದ್ಯಾನಗರ, ಸವಳಂಗ ರಸ್ತೆಯಲ್ಲಿ ರೈಲ್ವೆ ಮೇಲ್ಸೇತುವೆ ಕಾಮಗಾರಿ ಪೂರ್ಣಗೊಂಡಿದೆ. ಅಷ್ಟಕ್ಕೂ ಈ ಮೂರು ಮೇಲ್ಸೇತುವೆ ಕಾಮಗಾರಿಯ ಜೊತೆಗೇನೆ bhadravathi ಯ ಕಡದಕಟ್ಟೆ ಮೇಲ್ಸೇತುವೆ ಕಾಮಗಾರಿ ಕೂಡ ಪ್ರಾರಂಭ ಮಾಡಲಾಗಿತ್ತು. ಆದ್ರೆ ಈ ಮೂರು ಮೇಲ್ಸೇತುವೆ ಕಾಮಗಾರಿ ಪೂರ್ಣಗೊಂಡು ಉದ್ಘಾಟನೆಯಾಗಿ ವಾಹನ ಸಂಚಾರ ಆರಂಭವಾಗಿದ್ರೂ ಕೂಡ bhadravathi ಯ ಮೇಲ್ಸೇತುವೆ ಕಾಮಗಾರಿ ಇನ್ನೂ ಕೂಡ ಮುಗ್ದಿಲ್ಲ. ಎಸ್, bhadravathi ನಗರದ ಕಡದಕಟ್ಟೆ ಮತ್ತು shivamogga ದ ಎರಡು ಕಡೆ ಸೇರಿ ಮೂರು ಮೇಲ್ಸೇತುವೆಗಳನ್ನ ಎಂಬತ್ತೆಂಟು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣ ಮಾಡುವ ಉದ್ದೇಶವಿತ್ತು. ಇನ್ನು bhadravathi ಯ ಮೇಲ್ಸೇತುವೆ ನಿರ್ಮಾಣಕ್ಕೆ ನಲವತ್ತೊಂಬತ್ತು ಕೋಟಿ ರೂಪಾಯಿ ಬಿಡುಗಡೆ ಮಾಡಲಾಗಿತ್ತು. ಇನ್ನೊಂದು ವಿಚಾರ ಏನು ಅಂದ್ರೆ ಈ ಮೂರು ಮೇಲ್ಸೇತುವೆಗಳನ್ನ ನಿರ್ವಹಿಸ್ತಾ ಇರುವಂತದ್ದು ಒಬ್ಬನೇ ಗುತ್ತಿಗೆದಾರ. ಎಸ್, ಈ ಕಾಮಗಾರಿಯನ್ನ ನಡೆಸ್ತಾ ಇರುವಂತದ್ದು ಹೈದರಾಬಾದ್ನ S R C infra private limited ನ ಕಂಪನಿ ನಡೆಸ್ತಾ ಇದೆ. ಹಾಗಾದ್ರೆ shivamogga ದಲ್ಲಿ ಕಾಮಗಾರಿ ಪೂರ್ಣಗೊಂಡಿದೆ, bhadravathi ಯಲ್ಲಿ ಯಾಕೆ ಕುಂಠಿತ ಸಾಗ್ತಾ ಇದೆ ಅನ್ನುವಂಥದ್ದು ಸಾಮಾನ್ಯವಾಗಿ ಎಲ್ರಿಗೂ ಬರುವಂತ ಪ್ರಶ್ನೆನೆ. ಯಾಕಂದ್ರೆ shivamogga ದಲ್ಲಿ ಸಂಸದ ಬಿವೈ ರಾಘವೇಂದ್ರ ಅವರ ಇಚ್ಛಾಶಕ್ತಿಯಿಂದ ಅಲ್ಲಿನ ಎರಡೂ ಮೇಲ್ಸೇತುವೆಗಳು ಬಹಳ ಬೇಗನೆ ಪೂರ್ಣಗೊಂಡವು. ಆದ್ರೆ bhadravathi ಯಲ್ಲಿ ಚುನಾಯಿತ ಪ್ರತಿನಿಧಿಯ ಇಚ್ಛಾಶಕ್ತಿಯ ಕೊರತೆಯೇ ಕಾಮಗಾರಿ ವಿಳಂಬಕ್ಕೆ ಕಾರಣವಾಗಿದೆ. ಇನ್ನೊಂದು ವಿಚಾರ ಏನು ಅಂದ್ರೆ ಇದು ಕೇಂದ್ರ ಸರ್ಕಾರದ ಯೋಜನೆ ಎನ್ನುವ ನಿರ್ಲಕ್ಷ್ಯ ತಾಳಿರೋದ್ರಿಂದ ಕಾಮಗಾರಿ ವೇಗ ಪಡಿತಾ ಇಲ್ಲ ಅನ್ನುವಂಥದ್ದು ಸ್ಥಳೀಯರ ಆರೋಪ.
ಇನ್ನು ಈ ಕುರಿತು ಸಂಸದ ಬಿವೈ ರಾಘವೇಂದ್ರ ಅವರು ಹಲವಾರು ಬಾರಿ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ರು, ಇನ್ನೂ ಕಾಮಗಾರಿ ಪೂರ್ಣಗೊಂಡಿಲ್ಲ. ಸಂಸದ ಬಿವೈ ರಾಘವೇಂದ್ರ ಮಾರ್ಚ್ನಲ್ಲಿ ನಡೆದ ದಿಶಾ ಸಭೆಯಲ್ಲಿ ಏಪ್ರಿಲ್ ಒಳಗಡೆ ಕಾಮಗಾರಿಯನ್ನ ಪೂರ್ಣಗೊಳಿಸಬೇಕು ಅಂತ ಹೇಳಿದ್ರು. ಆದ್ರೆ ಇಲ್ಲಿವರೆಗೂ ಕಾಮಗಾರಿಯೇ ಪೂರ್ಣಗೊಂಡಿಲ್ಲ. ಈಗ ಕಾಮಗಾರಿ ನಡೀತಾ ಇರೋದು ನೋಡಿದ್ರೆ ಈ ವರ್ಷದಲ್ಲಿ ಇದು ಪೂರ್ಣಗೊಳ್ಳೋ ಹಾಗೆ ಕಾಣಿಸ್ತಾ ಇಲ್ಲ. ಆಮೆಗತಿಯಲ್ಲಿ ಸಾಗ್ತಾ ಇರುವ ಕಾಮಗಾರಿಗೆ ವೇಗ ಕೊಡಬೇಕಾಗಿದೆ. ಇನ್ನು ರೈಲ್ವೆ ಮೇಲ್ಸೇತುವೆ ಕಾಮಗಾರಿ ವಿಳಂಬದಿಂದಾಗಿ ಈ ಭಾಗದ ಜನರು ಸಾಕಷ್ಟು ತೊಂದರೆಯನ್ನ ಅನುಭವಿಸ್ತಾ ಇದ್ದಾರೆ. shivamogga bhadravathi ನಡುವೆ ಸಂಚರಿಸುವವರು ಮುಖ್ಯ ಬಸ್ ನಿಲ್ದಾಣ ತಲುಪಲು ಸುತ್ತಕೊಂಡು ಬರಬೇಕಾಗಿದೆ. ಇದರಿಂದ ಸಮಯ ವ್ಯರ್ಥವಾಗ್ತಾ ಇದೆ. ಸೇತುವೆ ಕಾಮಗಾರಿ ಹಿನ್ನೆಲೆಯಲ್ಲಿ ಸಂಚಾರ ವ್ಯವಸ್ಥೆ ಸ್ಥಗಿತಗೊಂಡು ನಗರಸಭೆ ವ್ಯಾಪ್ತಿಯ ಬಂಡಾರಹಳ್ಳಿ ಹೆಬ್ಬಂಡಿ ಪ್ರದೇಶದ ನಿವಾಸಿಗಳು ಕಳೆದ ಎರಡು ವರ್ಷಗಳಿಂದ ಸಾಕಷ್ಟು ತೊಂದರೆಯನ್ನ ಅನುಭವಿಸ್ತಾ ಇದ್ದಾರೆ. ಈ ರಸ್ತೆಯಲ್ಲಿ ಅಂಗಡಿ ಮುಂಗಟ್ಟು ಹೊಂದಿರುವಂತಹ ವ್ಯಾಪಾರಸ್ಥರು, ವರ್ತಕರ ಸ್ಥಿತಿ ಹೇಳತೀರದಾಗಿದೆ. ವ್ಯಾಪಾರ ವಹಿವಾಟು ನಡೆಯದೆ ಆರ್ಥಿಕ ಸಂಕಷ್ಟಕ್ಕೆ ಒಳಗಾಗುವಂತಾಗಿದೆ. ಈಗಿರುವ ಕಚ್ಚಾ ರಸ್ತೆಯಲ್ಲಿ ವಾಹನಗಳು ಸಾಗೋದ್ರಿಂದ ವಿಪರೀತ ಧೂಳು ಹರಡಿ ಸ್ಥಳೀಯರಿಗೆ ಉಸಿರಾಟದ ತೊಂದರೆಯಾಗ್ತಾ ಇದೆ. ಈ ರಸ್ತೆಯಲ್ಲಿ ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆ, ರೈತರ ವ್ಯವಸಾಯೋತ್ಪನ್ನ ಸಹಕಾರ ಸಂಘ, ಕಲ್ಯಾಣ ಮಂಟಪ, ಸರ್ಕಾರಿ ಮತ್ತು ಖಾಸಗಿ ಶಾಲೆಗಳು ಇವೆ. ವಾಹನ ಸಂಚಾರ ಸ್ಥಗಿತಗೊಂಡಿರೋದ್ರಿಂದ ವಿದ್ಯಾರ್ಥಿಗಳು ಕೂಡ ಸಂಕಷ್ಟಕ್ಕೆ ಸಿಲುಕಿದ್ದಾರೆ ಅಂತ ಸ್ಥಳೀಯರು ದೂರ್ತಾ ಇದ್ದಾರೆ. ಇನ್ನು ಮೇಲ್ಸೇತುವೆ ಕಾಮಗಾರಿ ಕಾರಣ ಪರ್ಯಾಯ ರಸ್ತೆ ಕಲ್ಪಿಸಿದ್ರೂ ಕೂಡ ಅದು ತುಂಬಾನೇ ಚಿಕ್ಕದಾಗಿದ್ದು ಸಂಪೂರ್ಣವಾಗಿ ಹದಗೆಟ್ಟು ಹೋಗಿದೆ. ವಾಹನ ಸವಾರರು ಜೀವವನ್ನ ಕೈಯಲ್ಲಿ ಹಿಡಿದುಕೊಂಡು ಓಡಾಡಬೇಕಾಗಿರುವಂತಹ ಪರಿಸ್ಥಿತಿ ಇದೆ ಅಂತ ಸ್ಥಳೀಯರು ಅಳಲನ್ನ ತೋಡ್ಕೊಳ್ತಾ ಇದ್ದಾರೆ. ಮೇಲ್ಸೇತುವೆ ಕಾಮಗಾರಿಯೂ ಸರಿಯಾಗಿ ನಡೀತಾ ಇಲ್ಲ. ಮತ್ತೊಂದ್ ಕಡೆ ಪರ್ಯಾಯವಾಗಿ ಸರ್ವಿಸ್ ರೋಡ್ ಕೂಡ ಮಾಡಿಲ್ಲ. ಇದರಿಂದ ಸಂಚಾರಕ್ಕೆ ನಿಗದಿಪಡಿಸಿರುವ ಸಿದ್ದಾಪುರ ಬೈಪಾಸ್ ರಸ್ತೆಗಳು ಗುಂಡಿ ಬಿದ್ದು ಹಾಳಾಗಿ ಹೋಗಿದೆ. ಆಗ್ಲೇ ಹೇಳಿದ ಹಾಗೆ ಈ ರಸ್ತೆಯನ್ನ ಸುತ್ತಕೊಂಡು ಮುಖ್ಯ ರಸ್ತೆಗೆ ಬರಬೇಕಾಗಿದೆ. ಹಾಗಾದ್ರೆ ಮೇಲ್ಸೇತುವೆ ಕಾಮಗಾರಿ ಎಲ್ಲಿಗೆ ಬಂತು, ಇದರ ಬಗ್ಗೆ ಅಧಿಕಾರಿಗಳು ಏನ್ ಹೇಳ್ತಾರೆ ಅಂದ್ರೆ, ಸೇತುವೆಗೆ ಬೇಕಾಗಿರುವ ಸಿಮೆಂಟಿನ ಗರ್ಡರ್ಸ್, ಕಾಂಕ್ರೀಟ್ ಸ್ಲ್ಯಾಬ್ ಮತ್ತು ಇತರೆ ಪರಿಕರಗಳನ್ನ ತಯಾರಿಸಿ ರಸ್ತೆ ಬದಿಯಲ್ಲಿ ಎಲ್ಲೆಂದ್ರಲ್ಲಿ ಇರಿಸಲಾಗಿದ್ದು ಕಬ್ಬಿಣವೆಲ್ಲ ತುಕ್ಕು ಹಿಡಿತಾ ಇದೆ. ಅವುಗಳನ್ನ ಕ್ರೇನ್ ಮೂಲಕ ತಂದು ಜೋಡಣೆ ಮಾಡಬೇಕು ಅಷ್ಟೇ. ಇನ್ನು ಐಟಿಐ ಭಾಗದಲ್ಲಿ ಪಿಲ್ಲರ್ಗಳ ಕಾಲಂ ಹಾಕುವ ಕಾಮಗಾರಿ ಮಾಡಿಲ್ಲ. ಆದ್ರೂ ರೈಲ್ವೆ ಅಧಿಕಾರಿಗಳು ಆದಷ್ಟು ಬೇಗ ಸೆಪ್ಟೆಂಬರ್ ತಿಂಗಳಲ್ಲಿ ಪೂರ್ಣಗೊಳಿಸ್ತೇವೆ ಅಂತ ನಗರಸಭೆಯಲ್ಲಿ ನಡೆದ ಸಭೆಯಲ್ಲಿ ಶಾಸಕರು ಕೇಳಿದ ಪ್ರಶ್ನೆಗೆ ಸಮಜಾಯಿಷಿಯನ್ನ ಕೊಟ್ಟಿದ್ದಾರೆ. ಆದ್ರೆ ಕಾಮಗಾರಿ ಸ್ಥಳದಲ್ಲಿ ವಸ್ತುಸ್ಥಿತಿಯೇ ಬೇರೆಯಾಗಿದೆ. ಇನ್ನು ಕಡದಕಟ್ಟೆ ರೈಲ್ವೆ ಮೇಲ್ಸೇತುವೆ ನಿರ್ಮಾಣ ಕಾರ್ಯದ ಸಂಪೂರ್ಣ ಅನುದಾನ ಕೇಂದ್ರ ಸರ್ಕಾರದ ರೈಲ್ವೆ ಇಲಾಖೆಗೆ ಸೇರಿದ್ದಾಗಿದೆ. ರಾಜ್ಯ ಸರ್ಕಾರ ಹಾಕುವ ಹಣದ ಪಾಲು ಏನೂ ಇಲ್ಲ. ಸೇತುವೆ ನಿರ್ಮಾಣಕ್ಕೆ ಬೇಕಾಗಿರುವಂತಹ ಜಾಗದ ತಕರಾರು ಏನಾದರೂ ಇದ್ರೆ, ರಸ್ತೆ ಪಕ್ಕದಲ್ಲಿ ಮನೆ ಅಂಗಡಿಗಳು ಇದ್ರೆ ಅವುಗಳನ್ನ ತೆರವು ಮಾಡಿಕೊಡೋದು ರಾಜ್ಯದ ಕೆಲಸ. ಕಾಮಗಾರಿ ವ್ಯಾಪ್ತಿಯ ಅಂಗಡಿ ಮನೆಗಳನ್ನ ನಗರಸಭೆ ವತಿಯಿಂದ ತೆರವು ಮಾಡಿ ಪರಿಹಾರ ನಿವೇಶನ ನೀಡಲಾಗಿದೆ ಅಂತ ಪಿಡಬ್ಲ್ಯೂಡಿ ಇಂಜಿನಿಯರ್ ಹೇಳ್ತಾರೆ.
ಒಟ್ನಲ್ಲಿ ಅವರ ಮೇಲೆ ಇವರು, ಇವರ ಮೇಲೆ ಅವರು ಹೇಳ್ತಾ ಇದ್ದಾರೆ ಹೊರತು ಕಾಮಗಾರಿ ಪೂರ್ಣಗೊಳಿಸುವ ಕುರಿತು ಯಾರು ಕೂಡ ಚಿಂತನೆಯನ್ನ ಮಾಡ್ತಾ ಇಲ್ಲ. ಇದರಿಂದ ತೊಂದರೆಗೆ ಸಿಲುಕಿರುವಂತವರು ಸಾಮಾನ್ಯ ಜನರು. ಈ ಬಗ್ಗೆ ಜನಪ್ರತಿನಿಧಿಗಳು ಗಮನ ಹರಿಸುವ ಅವಶ್ಯಕತೆ ಬಹಳಾನೇ ಇದೆ. ಒಂದು ಮೇಲ್ಸೇತುವೆ ಮೂರು ನಾಲ್ಕು ವರ್ಷ ಕಳೆದ್ರೂ ಪೂರ್ಣಗೊಳ್ತಾ ಇಲ್ಲ ಅಂದ್ರೆ ಇದಕ್ಕೆ ಇಚ್ಛಾಶಕ್ತಿಯ ಕೊರತೆ ಅಲ್ಲದೆ ಬೇರೇನು ಕಾರಣವಾಗುವುದಕ್ಕೆ ಸಾಧ್ಯವೇ ಇಲ್ಲ. bhadravathi ಯ ಕಡದಕಟ್ಟೆ ಮೇಲ್ಸೇತುವೆ ಯಾವಾಗ ಪೂರ್ಣಗೊಳ್ಳುತ್ತೆ ಎನ್ನುವ ಪ್ರಶ್ನೆಗೆ ನಿಖರವಾದಂತಹ ಉತ್ತರವಿಲ್ಲ. ಇವತ್ತಾಗುತ್ತೆ ನಾಳೆ ಆಗುತ್ತೆ ಅಂತ ದಿನಗಳು ಮುಂದಕ್ಕೆ ಹೋಗ್ತಾ ಇದ್ದಾವೆ ಹೊರತು ಕಾಮಗಾರಿ ಮಾತ್ರ ಮುಗಿಯುವ ಹಂತಕ್ಕೆ ಬರ್ತಾ ಇಲ್ಲ. ಈ ಭಾಗದ ಜನರು ಮಾತ್ರ ಅದ್ಯಾವಾಗ ಕಾಮಗಾರಿ ಪೂರ್ಣಗೊಳ್ಳುತ್ತೆ, ನಾವ್ ಯಾವಾಗ ಆ ಸೇತುವೆಯಲ್ಲಿ ಓಡಾಡೋದು ಅಂತ ಎದುರು ನೋಡ್ತಾನೆ ಇದ್ದಾರೆ. ಈ ವರ್ಷವೂ ಕಾಮಗಾರಿ ಪೂರ್ಣಗೊಳ್ಳೋದು ಸಂದೇಹವಾಗಿದ್ದು, ಆದಷ್ಟು ಶೀಘ್ರದಲ್ಲಿ ಕಾಮಗಾರಿ ಪೂರ್ಣಗೊಳಿಸಬೇಕು ಅಂತ ಈ ಭಾಗದ ಜನರು ಕೇಳ್ಕೊಳ್ತಾ ಇದ್ದಾರೆ.